ಇಂದು ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಭೇಟಿ ನೀಡಿ ಮೇಲ್ವಿಚಾರಣೆಯಲ್ಲಿನ ಅವ್ಯವಸ್ಥೆಯನ್ನ ಕಂಡು ಕೋಪಗೊಂಡರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಎಲ್ಲ ಅಧಿಕಾರಿಗಳನ್ನ ಭೇಟಿ ಮಾಡಿ ಕಾಮಗಾರಿಗಳ ಮೇಲ್ವಿಚಾರಣೆ ಹಾಗೂ ತಾಲೂಕಿನ ಆಡಳಿತ ವ್ಯವಸ್ಥೆ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಸಿದರು. ಆಶ್ರಯ ಯೋಜನೆಯ ಮತ್ತು ಪುರಸಭೆ ಆಡಳಿತ ವ್ಯವಸ್ಥೆಗೆ ಕಠಿಣ ಕ್ರಮ ಹಾಗೂ ಸರ್ಕಾರದ ಅನುದಾನ ಬಳಸಲು ಸಲಹೆ ನೀಡಿದರು. ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾವಣೆಯಾಗಿದ್ದು ಸರಿಯಾದ ಕ್ರಮವನ್ನ ಪಾಲಿಸಿ ಸಾರ್ವಜನಿಕರಿಗೆ ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಿಕೊಡುವುದು ಎಲ್ಲಾ ಇಲಾಖೆ ಅಧಿಕಾರಿಗಳ ಮೊದಲು ಗಮನದಲ್ಲಿ ಇರಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮಮತಾ, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೊಡ್ಡಸಿದ್ದಯ್ಯ, ತಾಲೂಕು ಉಪವಿಭಾಗಾಧಿಕಾರಿ ಸಪ್ತಶ್ರೀ ಉಪಸ್ಥಿತರಿದ್ದರು.
ಯಾವತ್ತಾದ್ರೂ ಹೇಳಿದ್ದೀರಾ ಈ ತರ ಪ್ರಾಬ್ಲಮ್ ಇದೆ ನಮಗೆ ಅಂತ? ನಿಮ್ಮ PD ಅವರಿಗೆ ಹೇಳಿದ್ದೀರಾ? ಗವರ್ಮೆಂಟ್ ಅಲ್ಲಿ ಏನಕ್ಕೆ ಹೈರಾರ್ಕಿ ಇದೆ? ವಾಟರ್ ಸಪ್ಲೈ ಎಲ್ಲಿ ಈಗ ಟ್ಯಾಂಕರ್ ಅಲ್ಲಿ ಕೊಡ್ತಿದ್ದೀರಾ?
ಇಲ್ಲ ಇಲ್ಲ ಕಡಿಮೆ ಆಗಿದೆ ಮೇಡಮ್.
ಇಲ್ಲ ಮೇಡಮ್, ಇಲ್ಲ, ನೀರು ಕಡಿಮೆ ಆಗಿದೆ.
ಮೋಸ್ಟ್ಲಿ ಡ್ರೈ ಆಗ್ಬೋದು ಮೇಡಮ್. ಮೂರು ಬೋರ್ ಇದ್ದು ಎರಡು ಫುಲ್ ಡ್ರೈ ಆಗಿದೆ.
ಯಾರು ಜೆಇಗಳು ಯಾರು?
ಇದ್ದಾರೆ.
ಯಾರು ಅವರು ಮಾತಾಡಕ್ಕೆ ಹೇಳಿ.
ಕರ್ಸಿಲ್ಲ.
ಕರ್ಸಿಲ್ಲ, ಆಫೀಸಲ್ಲಿ ಇದೆ.
ಈಗ ಸತತವಾಗಿ ಬಿಸಿಲು ಇದೆ, ಎಲ್ಲಿನೂ ನಮಗೆ ನೀರಿನ ನಮಗೆ ಏನಾದರೂ ಒಂದು ಕಾಲ್ ಸಾರ್ವಜನಿಕರಿಂದ, ನಾನು ಒಂದು ವಾರದಿಂದ ಕಾಲ್ ಮಾಡ್ತಾ ಇದ್ದೀನಿ, ಗ್ರಾಮ ಪಂಚಾಯತಿಂದ ಏನು ಸ್ಪಂದನೆ ಇಲ್ಲ ಅಂತ ಬರಬಾರ್ದು ದೂರುಗಳು.
ಹಾಂ.
Please put it in writing.
S.
ಬೇಸಿಗೆ ಕಾಲದಲ್ಲಿ ನಮಗೆ ಕಾಲ್ ಬರುತ್ತೆ. ನಿಮ್ಮ ಟಾಸ್ಕ್ ಫೋರ್ಸ್ ಮೀಟಿಂಗ್ ಅಲ್ಲಿ ಅದೊಂದು ಅಜೆಂಡಾ ಇಟ್ಕೊಂಡು ಸ್ಟ್ರಿಕ್ಟ್ ಆಗಿ ಒಂದು ಕಂಟ್ರೋಲ್ ರೂಮ್ ಸೆಟಪ್ ಮಾಡಿ, ಸಾರ್ವಜನಿಕರಿಗೆ ತಿಳಿಸಿ ಇದೇ ಕಂಟ್ರೋಲ್ ರೂಮ್ ನಂಬರ್ ಒಂದು ಇಒ.
ನೋಡಿ, ಗ್ರಾಮ ಸಭೆಯಲ್ಲಿ ಫಾರಂ 17 ಆನ್ಲೈನ್ ಓಪನ್ ಮಾಡಬೇಕು ಅಂದ್ರೆ ಆನ್ಲೈನ್ ವಿಡಿಯೋದಲ್ಲಿ ಜೋರಾಗಿ ಓದ್ಬೇಕಾಗತ್ತೆ ಫಲಾನುಭವಿ ಹೆಸರು. ಗೊತ್ತಾದಮ್ಮ ಅವ್ರಿಗೆ? ಆ ವಿಡಿಯೋ ರೆಕಾರ್ಡ್ ಆನ್ಲೈನ್ ಅದು ಫೀಡ್ ಮಾಡಿದ್ರೆ ಅದು ಆಟೋಮೆಟಿಕ್ 17C open ಆಗುತ್ತೆ. ಆಮೇಲೆ ಫೀಡ್ ಮಾಡ್ಬೇಕಾಗತ್ತೆ. ಮೇಡಮ್, ಉಳಿಯಾರ್ ಗ್ರಾಮ ಪಂಚಾಯತಿಲಿ ಅಲೆಮಾರಿ ಜನಾಂಗದವ್ರಿಗೆ ಜಾಗ ಸಿಕ್ಕಿದೆ ಮೇಡಮ್. ಆ ಅಲೆಮಾರಿ ಜನಾಂಗಕ್ಕೆ ಜಾಗ ಸಿಕ್ಕಿದೆ. ಉಳಿಯಾರ್ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಮಾಡ್ಬೇಕಾಗತ್ತೆ. ಜಾಗ ಬಂದಿರೋದು ಗ್ರಾಮ ಪಂಚಾಯತಿ, ಎಲ್ಲ ಸರ್ಕಾರ ಕೊಟ್ಟಿದ್ರೆ ಲೇಔಟ್ formation ಮಾಡಿದೆ.
ಅದು ಈಗ AC ಅವರು ಒಂದು ವಾರದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಲೆಮಾರಿ.
ಮಾಡ್ತೀವಿ. ಅದು ಗೌಡಿಗೆರೆ.
ಗೌಡಿಗೆ ಅಲ್ಲ, ಗ್ರಾಮ ಸಭೆ ಆಗ್ಬೇಕಂತ ಅದು ಕೂಡ.
ಗೌಡ್ಗೆರೆ ಅಲ್ಲ, ಅಲ್ಲಿ ಗೌಡ್ಗೆರೆ ಟೆಂಪ್ರರಿ
ಈಗ ವಿಎಗಳಿಗೆ ಆಶ್ರಯದ ಬಗ್ಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಟೆಂಪ್ರರಿ.
ಎಲ್ಲಿ ಎಲ್ಲಿ ಅವರು ಅನ್ಫಿಟ್ ಅಂತ ಕೊಟ್ಟಿದ್ದಾರೆ, ಗುಡ್ಡಗಳಿದೆ, ಇಲ್ಲಿ ನಾವು ಸೈಟ್ಸ್ ಮಾಡಕ್ ಆಗಲ್ಲ. ನಾನು ಇಒಗೆ ಹೇಳೋದು, ಮೀಟಿಂಗ್ಗಳು ಅಟೆಂಡ್ ಮಾಡಿ.
ಆಮೇಲೆ ಜನರ ಕಡೆಗೆ ತೊಳಿ, ವಿಡಿಯೋ ರೆಕಾರ್ಡ್ ಆಗ್ಬೇಕು ಆಮೇಲೆ.
ತುಮಕೂರಲ್ಲಿ ನಾವು ಪ್ರತಿದಿನ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ.
ಆಯ್ತು ಇಲ್ಲಿ.
ಆಶ್ರಯದಲ್ಲಿ ಮೀಟಿಂಗ್ಗಳು ಫಸ್ಟ್ ಅಟೆಂಡ್ ಮಾಡಬೇಕು.
ಆಯ್ತು.
ಅಟೆಂಡ್ ಮಾಡಿ ಇಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಏನಾಗ್ತಾ ಇದೆ ಅಂತ ನಮ್ಗೆ ಬ್ರೀಫ್ ಮಾಡಬೇಕು. ನೀವು ಮೀಟಿಂಗ್ ಬರ್ತಾ ಇಲ್ಲ ಅಂತ ನಾವು ಇಲ್ಲಿ ಖುದ್ದಾಗಿ ಬಂದಿರೋದು. ನಿಮ್ಗೆ ಕಂಟ್ರೋಲ್ ಇರಬೇಕು ನಿಮ್ ಸ್ಟಾಫ್ ಮೇಲೆ, ಇಲ್ಲಾಂದ್ರೆ ಎಂತ ಆಡಳಿತ ಮಾಡ್ತೀರಾ ತಾವು?
ಯಾರು housing nodal officer?
Nirmala.
What are you doing?
Madam, visit ಮಾಡ್ತಾ ಇದ್ದೀವಿ ಮೇಡಮ್, ವಿಸಿಟ್.
ವಿಸಿಟ್ ಇಲ್ಲ. ಇಲ್ಲಿ ಒಂದು ಹಕ್ಕು ಪತ್ರಕ್ಕೆ ರಿಕ್ವೆಸ್ಟ್ ಕಳಿಸಿದ್ದೀರಾ ಜೆಡ್ಪಿಗೆ? ಕಳೆದ 10 ದಿವಸದಿಂದ ನಾನು ಚಾರ್ಜ್ ತಗೊಂಡ ಮೇಲೆ ಮೀಟಿಂಗ್ ಮಾಡಿದ್ದೀನಿ. ಎಷ್ಟು ಹಕ್ಕು ಪತ್ರಗಳಿಗೆ ಅರ್ಜಿ ತಾವು
ಗೇಯ್ತಾ ಇದ್ದಾರೆ. ಅವ್ರಿಗೆಲ್ಲ ಆಲ್ರೆಡಿ ಮಂಜೂರಾಗಿದೆ ಗೋಮಾಳ ಮತ್ತೆ ಸರ್ಕಾರಿ ಜಮೀನೆಲ್ಲ. ಬಟ್ ಈಗ ಏನಾಗಿದೆ, ನಿಮ್ಮ ಎಸಿ ಅವರಿಂದನೂ ಒಂದ್ಸತಿ ಬಂದಿದೆ, ಸೆಕ್ಷನ್ 4 ಅಡಿ ನೀವೆಲ್ಲ ತೆರವುಗೊಳಿಸಿ. ಬಟ್ ಆ ಸೆಕ್ಷನ್ 4 ಅಡಿನಲ್ಲಿ ಈಗ ಆಲ್ರೆಡಿ ಇರೋ ರೈತರುಗಳನ್ನ, ಈಗೆಲ್ಲ ತೋಟಗಳನ್ನ ದಯಮಾಡಿ ಒಕ್ಲೆಪ್ಸುವಂತ ಕಾರ್ಯಕ್ರಮ ನಿಮ್ಮ ಅರಣ್ಯ ಇಲಾಖೆಯಿಂದ ಮಾಡಿಸ್ತಾ ಇದೆ. ಇದು ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಇದೊಂದು ಸ್ವಲ್ಪ ಗಮನ ಹರಿಸಿ.
ನಾನು ಚೆಕ್ ಮಾಡಿ ಹೇಳ್ತೀನಿ.
ರಸ್ತೆಲೇ ಅಂಗಡಿ ಇಟ್ಕೊಂಡಿದ್ದಾರೆ.
ಅಂದ್ರೆ ನಿಮ್ಮ ಗಮನದಲ್ಲಿ ಇಲ್ವಾ ಮೇಡಮ್ ಇದು ಸೆಕ್ಷನ್ 4 ಅಡಿ?
ಅಲ್ಲಿ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅಂತ ನಾವು ಸೂಚನೆ ಕೊಟ್ಟಿದ್ವಿ.
ಮೇಡಮ್, ಈಗ ಕೊಳಚೆ
ತಾಲೂಕು ಮಟ್ಟದಲ್ಲಿ ಆಂದೋಲನ ಏನಾದ್ರು ಮಾಡ್ತೀರಾ ಈ ಪೋಡಿ ಇದ್ರ ಬಗ್ಗೆ? MLA taluk ಮಟ್ಟದಲ್ಲಿ ಎಷ್ಟೆಷ್ಟು
ಇವತ್ತು ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಬೆಳಗ್ಗೆಯಿಂದ ಟೌನು ವಿಸಿಟ್ ಮಾಡಿದ್ದೀವಿ ಮತ್ತು ಟೌನ್ ಇಲ್ಲದೆ ಗ್ರಾಮ ಪಂಚಾಯತಲ್ಲಿ ಕೂಡ ವಿಸಿಟ್.
ವಿಡಿಯೋ ಮಾಡ್ತೀವಿ.
ಆಶ್ರಯ 56 300 ಮನೆಗಳು ನಾನು ವಿಸಿಟ್ ಮಾಡಿದ್ದೀನಿ.
ಲೋಗೋ.
ಇವತ್ತು ಕೂಡ ವಿಸಿಟ್ ಮಾಡಿದ್ದೀನಿ. ಒಂದು 3 ತಿಂಗಳ ಹಿಂದೆ ಕೂಡ ವಿಸಿಟ್ ಮಾಡಿದ್ದೀನಿ. 3 ತಿಂಗಳ ಹಿಂದೆ ವಿಸಿಟ್ ಮಾಡುವಾಗ ಏನಿತ್ತಂದರೆ, ಗ್ರೌಂಡ್ ಫ್ಲೋರ್ದು ಸೀಲಿಂಗ್ ಆಯಿತು.
Roofing ಮಾಡಿದ್ದಾರೆ.
ಆಮೇಲೆ ಈಗ ರೂಫಿಂಗ್ ಇಂದ ಮತ್ತೆ ಅವರು ಇನ್ನೊಂದು ಲೇಯರ್ ಇದು ಫಸ್ಟ್ ಫ್ಲೋರ್ಗೆ ಫೌಂಡೇಶನ್ ಹಾಕಿದ್ದಾರೆ.
First floor ಮಾಡ್ತಾರೆ.
ನಾನು ಇವತ್ತು AE slum board ಅವರಿಗೆ ಮಾತಾಡಿದ್ದೆ. ಅವರು ಇಲ್ಲ, ನಾವು ಮಾಡ್ತೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ್ರ ಗಮನಕ್ಕೂ ತರ್ತೀನಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಇಲ್ಲಿ ಚಿಕ್ಕನಾಯಕನಲ್ಲಿ ವಿಸಿಟ್ ಇದ್ದಾಗ ಕಡ್ಡಾಯವಾಗಿ ಅಲ್ಲಿನೂ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಸೊ that ಅಲ್ಲಿ ವಿಸಿಟ್ ಮಾಡಿದಾಗ ಇನ್ನೂ ಒಂದಷ್ಟು ಅದಕ್ಕೆ ಒಂದು ವೇಗ ಸಿಗುತ್ತೆ ಅನ್ನೋದು.
ಅಲ್ಲಿ ಸಿಕ್ಕಿದ್ರೆ, ಯಾಕೆಂದ್ರೆ ಎಲ್ಲ ಬಡವರು ಇದ್ದಾರೆ ಮೇಡಮ್ ಅವರೆಲ್ಲ.
ಒಳ್ಳೆಯ ಹೌದು, ನಾನು ಒಪ್ಕೊಳ್ತೀನಿ.
ಈಗ ಅವ್ರ ದುಡಿಮೆಗೆ ಇಲ್ಲ, ಅವ್ರ ಬಾಡಿಗೆ ಕಟ್ಟೋಕ್ಕೂ ಅವರಿಗೆ ಆಗ್ತಿಲ್ಲ ಮೇಡಮ್.
ಈಗ ಸರ್ಕಾರ ಮಟ್ಟದಲ್ಲಿ ಈಗ ಅಲ್ಲಿ ಯಾರಿಗೆ ಮಾತಾಡಿಸ್ಬೇಕು ಅದನ್ನು ನಾವು ಈಗ ಮತ್ತು ಎಸಿಗಳು ಖುದ್ದಾಗಿ ಬಂದು ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಸೊ ಅದು ಆಂದೋಲನ ರೀತಿಯಲ್ಲಿನೇ ಈಗ ನಡೀತಾ ಇದೆ. ಈಗ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ 1110 ಕಂದಾಯ ಗ್ರಾಮಗಳು ಹೊಸದಾಗಿ ನಾವು ಆಯ್ಕೆ ಮಾಡಿದ್ವಿ. ರಾಜ್ಯದಲ್ಲಿನೇ ನಾವು ಮ್ಯಾಕ್ಸಿಮಮ್ ಆಯ್ಕೆ ಮಾಡಿರೋದು ತುಮಕೂರು ಜಿಲ್ಲೆ. ಸೊ ಅದನ್ನು ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅನ್ನೋದೇ ನಮ್ಮದು ಪ್ರಯತ್ನ. ಸೊ ಅದರಲ್ಲಿನೇ ಒಂದು 25,000 ಫಲಾನುಭವಿಗಳು ಬರ್ತಾರೆ. ಸೊ ಅವರಿಗೆ ಎಲ್ಲ ಬೇರೆ ಸ್ಟೇಜಸ್ ಆನ್ಲೈನಲ್ಲಿ ಮಾಡ್ತೀವಿ. ಅದನ್ನು ನಾವು ಸತತವಾಗಿ ಮಾಡ್ತಾ ಇರ್ತೀವಿ. ಸೊ ಅದು ಆಂದೋಲನ ರೀತಿಯಲ್ಲಿನೇ ಅದು ಸೈಲೆಂಟ್ ಆಗಿ ಆಗ್ತಾ ಇದೆ ಅಂತಾನೆ ಹೇಳಬೇಕು.
ಮೇಡಮ್, ಈಗ ಅಣ್ಣ, ಒಂದು ಮೇಡಮ್, ಸ್ಲಮ್ ಬೋರ್ಡಿಂದ ಈಗ ಸ್ಲಮ್ ಬೋರ್ಡಲ್ಲಿ ಒಂದು 200 800 ಮನೆ ಕನ್ಸ್ಟ್ರಕ್ಷನ್ ಇದೆ ಮೇಡಮ್.
ಏಪ್ರಿಲ್ ಗಡುವು.
ಅವ್ರು ಏನು ಮಾಡಿದ್ದಾರೆ ಅಂದರೆ, ಫಲಾನುಭವಿಗಳು ಇರೋ ಮನೆ ಎಲ್ಲ ಡೆಮಲಿಷ್ ಮಾಡಿ ಬಾಡಿಗೆ ಮೇಲೆ ಇದ್ದಾರೆ. ಮಿನಿಮಮ್
ಆದೇಶ ಕೊಡ್ತಾ ಇದ್ದೀರಾ?
ಇವತ್ತು ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಬೆಳಗ್ಗೆಯಿಂದ ಟೌನು ವಿಸಿಟ್ ಮಾಡಿದ್ದೀವಿ ಮತ್ತು ಟೌನ್ ಇಲ್ಲದೆ ಗ್ರಾಮ ಪಂಚಾಯತಿಗೆ ಕೂಡ ವಿಸಿಟ್ ಮಾಡಿ ಸೈಟ್ಸ್ ಆಶ್ರಯದ್ದು ಯಾವ ಹಂತದಲ್ಲಿ ಪ್ರಗತಿ ಆಗ್ತಾ ಇದೆ ಅಂತಲೂ ನಾವು ನೋಡಿದ್ದೀವಿ. ಸೊ ಬೆಳಗ್ಗೆ ಟೌನಲ್ಲಿ ಚಿಕ್ಕನಾಯಕನಹಳ್ಳಿ ಕೆರೆ ಸುಮಾರು 60 ಕೋಟಿ ರೂಪಾಯಿ ಅಮೃತಲ್ಲಿ ಕೆಲಸ ತಗೊಂಡಿದ್ದಾರೆ. ಸ್ಟ್ರೆಂಥನಿಂಗ್, ಬಂಡ್ ಸ್ಟ್ರೆಂಥನಿಂಗ್ ಮತ್ತು ಆ ಕ್ಲೇ ಲೈನಿಂಗ್ ಮಾಡಿದರೆ ಅಲ್ಲಿ ನೀರನ್ನು ತುಂಬಿಸ್ಬೋದು ಹೇಮಾವತಿ ನೀರು ಬಂದಾಗ, ಮತ್ತು ಇಲ್ಲಿ ನಗರದಲ್ಲಿ ಇರುವ ನಗರವಾಸಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆಗಿರುವ ಒಂದು ಅಭಿವೃದ್ಧಿ ಕಾಮಗಾರಿ. ಇನ್ನೂ ಅದು ಸ್ಟಾರ್ಟೇ ಆಗಿಲ್ಲ. ಹಾಗಾಗಿ ನಾವು ಚೀಫ್ ಆಫೀಸರ್ಗೆ ಮತ್ತು EE urban water supply board ಅವರಿಗೆ ಕಟ್ಟುನಿಟ್ಟಾಗಿ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಇನ್ನು ಒಂದು ವಾರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಬರ್ತಾರೆ. ಅಷ್ಟು ಒಳಗಡೆ ಏನೇನು ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಮತ್ತು ಟೆಕ್ನಿಕಲ್ ಸ್ಟೆಪ್ಸ್ ಇದೆ ಅದನ್ನು ಮುಗಿಸಿ ಅವತ್ತು ಶಂಕುಸ್ಥಾಪನೆ ಆಗಬೇಕು ಅಂತ ನಾವು ಹೇಳಿದ್ದೀವಿ. AC ಅವರೇ ಅದಕ್ಕೆ ಆಡಳಿತ ಅಧಿಕಾರಿ ಇರುವುದರಿಂದ ಅವ್ರಿಗೂ ನಾವು ಹೇಳಿದ್ದೀವಿ, ಅದು ಕೂಡಲೇ ಆಗುತ್ತೆ. ಅದಾದಮೇಲೆ ನಗರದಲ್ಲಿನೇ ಒಂದು 2-3 ಪಾರ್ಕ್ಸ್ ವೇರಿಯಸ್ ವಾರ್ಡ್ಸಲ್ಲಿ ಇದೆ. ಇಷ್ಟು ದೊಡ್ಡ ಪಾರ್ಕ್ಸು ಏನು ತುಮಕೂರಲ್ಲಿ ಇರುವಷ್ಟು ಸೈಜ್ ಇಲ್ಲಿ ಇದೆ, ಬಟ್ ಅಲ್ಲಿ ಕೂಡ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಅದನ್ನು ಕೂಡ ಅವರಿಗೆ ಹೇಳಿದ್ದೀವಿ. ಮತ್ತು ವಿಶೇಷವಾಗಿ ಈ ಒಂದು ತಾಲೂಕಲ್ಲಿ ಆಶ್ರಯಕ್ಕೆ ಸಂಬಂಧಪಟ್ಟಾಗೆ ಸೈಟ್ ಫಾರ್ಮೇಷನಲ್ಲಿ ಇರಲಿ ಮತ್ತು ಐಡೆಂಟಿಫಿಕೇಷನ್ ಆಫ್ ಬೆನಿಫಿಷರೀಸಲ್ಲಿ ಸ್ವಲ್ಪ PDOಗಳು ಚುರುಕಾಗಿ ಕೆಲಸ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಈಗಾಗಲೇ ಸುಮಾರು 150 ಎಕರೆ ಅವರಿಗೆ ಹಸ್ತಾಂತರ ಮಾಡಿದ್ದೀವಿ. ಅದರಲ್ಲಿ ಒಂದು 50 ಎಕರೆ ಅವರು ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ. ಆಯಿತು, ಈಗ ಏನು 100 ಏಕರ್ಸ್ ಇದೆ ಅದರಲ್ಲಿ ಸೈಟ್ ಫಾರ್ಮೇಷನ್ ಆಗಬೇಕು ಮತ್ತು ಬೆನಿಫಿಷರಿ ಐಡೆಂಟಿಫಿಕೇಷನ್ ಆಗಬೇಕು, ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು ಅಂತ ನಾವು ಸೂಚನೆ ಕೊಟ್ಟಿದ್ದೀವಿ. ಇದಿಲ್ಲದೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಾಗೆ ಕಂದಾಯ ಗ್ರಾಮಗಳಲ್ಲಿ ಹಕ್ಕುಪತ್ರ ವಿತರಣೆ ಮತ್ತು ಪೋಡಿ, ಈಗ ಸುಮಾರು ವರ್ಷಗಳಿಂದ ಏನು ಪೋಡಿದು ಪೆಂಡಿಂಗ್ ಇತ್ತು ಅದನ್ನು ಈಗ ಆನ್ಲೈನಲ್ಲಿ ನಾವು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಕಳೆದ ಒಂದು 5 ವರ್ಷದಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿನೇ ಒಂದು 200 ಸ್ಪೆಷಲ್ ಪೋಡಿ ಕೇಸಸನ್ನು ನಾವು ಮಾಡಿ RTC ಕೊಟ್ಟಿದ್ದೀವಿ. ಬಟ್ ಈಗ ಕಳೆದ ಒಂದು ವರ್ಷದಲ್ಲಿ ಸುಮಾರು 10,000 ಕೇಸಸ್ಸು ಈಗ ಅಳತೆ ಆಗಿದೆ. 5
ಏನಾದ್ರು ಪಟ್ಟಿ ತಮ್ಮ.
ಈಗ ತಾಲೂಕು ಪತ್ರಿಕೆ ಮಾಧ್ಯಮದವರಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿದಿನ ನಾವು ಇದನ್ನು ತುಮಕೂರಲ್ಲಿ ತಹಸೀಲ್ದಾರ್ಗಳು ಮತ್ತು ACಗಳು ಖುದ್ದಾಗಿ ಬಂದು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ಅದು ಆಂದೋಲನ ರೀತಿಯಲ್ಲಿಯೇ ಈಗ ನಡೀತಾ ಇದೆ. ಈಗ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ 1110 ಕಂದಾಯ ಗ್ರಾಮಗಳು ಹೊಸದಾಗಿ ನಾವು ಆಯ್ಕೆ ಮಾಡಿದ್ವಿ. ರಾಜ್ಯದಲ್ಲಿನೇ ನಾವು ಮ್ಯಾಕ್ಸಿಮಮ್ ಆಯ್ಕೆ ಮಾಡಿರೋದು ತುಮಕೂರು ಜಿಲ್ಲೆ. ಸೊ ಅದನ್ನು ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅನ್ನೋದೇ ನಮ್ಮದು ಪ್ರಯತ್ನ. ಸೊ ಅದರಲ್ಲಿನೇ ಒಂದು 25,000 ಫಲಾನುಭವಿಗಳು ಬರ್ತಾರೆ. ಸೊ ಅವರಿಗೆ ಎಲ್ಲ ಬೇರೆ ಸ್ಟೇಜಸ್ ಆನ್ಲೈನಲ್ಲಿ ಮಾಡ್ತೀವಿ, ಅದನ್ನು ನಾವು ಸತತವಾಗಿ ಮಾಡ್ತಾ ಇರ್ತೀವಿ. ಸೊ ಅದು ಆಂದೋಲನ ರೀತಿಯಲ್ಲಿನೇ ಅದು ಸೈಲೆಂಟಾಗಿ ಆಗ್ತಾ ಇದೆ ಅಂತಲೇ ಹೇಳ್ಬೇಕು.
ಮೇಡಮ್, ಈಗ
ಏಪ್ರಿಲ್ ಗಡುವು
ಮೇಡಮ್, ಸ್ಲಮ್ ಬೋರ್ಡಿಂದ ಈಗ ಸ್ಲಮ್ ಬೋರ್ಡಲ್ಲಿ ಒಂದು 200, 800 ಮನೆಸೇನ ಕನ್ಸ್ಟ್ರಕ್ಷನ್ ಇದೆ ಮೇಡಮ್. ಅವ್ರು ಏನು ಮಾಡಿದ್ದಾರೆ ಅಂದರೆ, ಫಲಾನುಭವಿಗಳು ಇರೋ ಮನೆ ಎಲ್ಲ ಡೆಮಲಿಷ್ ಮಾಡಿ ಬಾಡಿಗೆ ಮನೆ ಇದ್ದಾರೆ. ಮಿನಿಮಮ್ 3 ಇಯರ್ಸ್ ಆಯಿತು ಮೇಡಮ್, ಅವರೆಲ್ಲ ಬಾಡಿಗೆ ಕಟ್ತಾರೆ. ಬಟ್ ಅವರಿಗೆ ಏನು ಅರ್ಹತೆಯವರಿಗೆ ಮನೆ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ.
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಇದೇ ಸ್ಲಮ್ ಬೋರ್ಡ್ ಏನು ಕಟ್ತಾ ಇದ್ದಾರೆ, ಒಂದು 256, 300 ಮನೆಗಳು, ನಾನು ವಿಸಿಟ್ ಮಾಡಿದ್ದೀನಿ. ಇವತ್ತು ಕೂಡ ವಿಸಿಟ್ ಮಾಡಿದ್ದೀನಿ, ಒಂದು 3 ತಿಂಗಳ ಹಿಂದೆ ಕೂಡ ವಿಸಿಟ್ ಮಾಡಿದ್ದೀನಿ. 3 ತಿಂಗಳ ಹಿಂದೆ ವಿಸಿಟ್ ಮಾಡುವಾಗ ಏನಿತ್ತಂದರೆ, ಗ್ರೌಂಡ್ ಫ್ಲೋರ್ದು ಸೀಲಿಂಗ್ ಆಯಿತು.
ರೂಫಿಂಗ್
ಆಮೇಲೆ ಈಗ ರೂಫಿಂಗಿಂದ ಮತ್ತೆ ಅವರು ಇನ್ನೊಂದು ಲೇಯರ್ ಫಸ್ಟ್ ಫ್ಲೋರ್ಗೆ ಫೌಂಡೇಶನ್ ಹಾಕಿದ್ದಾರೆ.
ಫಸ್ಟ್ ಫ್ಲೋರ್ ಮಾಡ್ತಾರೆ.
ನಾನು ಇವತ್ತು AE slum board ಅವರಿಗೆ ಮಾತಾಡಿದ್ದೆ. ಅವರು ಇಲ್ಲ, ನಾವು ಮಾಡ್ತೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜಾಗ ಇದೆಯಾ?
ಇದೆ, ಜನಗಳು ನಿಂತ್ಕೊಳಕ್ ಆಗ್ತಾ ಇಲ್ಲ,
ಜಾಗ ಇದೆ ಮೇಡಮ್, ಜಾಗ
ಜಾಗ ಇದೆ ಮೇಡಮ್.
ಸ್ಮೆಲ್ ಬರ್ತಾ ಇದೆ.
ಇದೆ
ಬಜೆಟಲ್ಲಿ ಕೇಳಿದ್ದೀವಿ ಮ್ಯಾಮ್.
ಈ ವರ್ಷ ಬಡ್ಜೆಟ್ ಅಲ್ಲಿ ಹಾಕಿ.
ಆಧುನೀಕರಣ ಹಾಕಿದ್ದೀವಿ ಮ್ಯಾಮ್, ಸೇರಿಸಿದ್ದೀವಿ KSRTC.
ಮೇಡಮ್. ಅಲ್ಲಿ ಕೋಳಿ ಅಂಗಡಿಗಳು ಬೇರೆ ಇದೆ, ತುಂಬ ಸ್ಮೆಲ್ ಇದೆ, ಅದನ್ನು ತೆರವುಗೊಳಿಸ್ಬೇಕು.
ಕೋಳಿ ಅಂಗಡಿ ಇದೆ, ಜನಗಳು ನಿಂತ್ಕೊಳಕ್ ಆಗಲ್ಲ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.
AC madam ಅವರಿಗೆ ಮತ್ತು ತಹಸೀಲ್ದಾರ್ ಮೇಡಮ್ ಅವ್ರು ಮನಸ್ಸು ಮಾಡಿದ್ರೆ.
ಬಡ್ಜೆಟ್ ಅವರಿಗೆ ಹೇಳ್ತೀನಿ.
ಆಯ್ತು ಮೇಡಮ್,
Thank
ಸರಿ.
Okay madam, thank you.
Committee ಕೂಡ ರಚನೆ ಮಾಡ್ತೀವಿ. ಎಕ್ಸೈಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಕಂದಾಯ ಇರ್ಬೋದು, ಎಲ್ಲರೂ ಸೇರಿ ಇದನ್ನು ತಡೆಗಟ್ಟಬೇಕು ಅಂತ ಹೇಳಿ. ತಾವು ದಯವಿಟ್ಟು ಎಲ್ಲಿ ಆಗ್ತಾ ಇದೆ ಅಂತ ನನಗೆ ನನ್ನ ನಂಬರ್ಗೆ ಕಳಿಸ್ಕೊಡಿ, ಇಮಿಡಿಯೇಟ್ ನಾವು ಕಳಿಸ್ತೀವಿ.
ನಮ್ಗೆ ಲಿಖಿತವಾಗಿ ಕೊಟ್ಟಿದ್ದೀವಿ, ತಮಗೂ ಕೂಡ ಕೊಟ್ಟು ಬಂದಿದ್ದೀವಿ, ಪ್ಲಸ್ ಇಲ್ಲಿ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ. ಬಟ್ ಇದುವರೆಗೂ ಕ್ರಮ ಆಗಿಲ್ಲ.
ಇಲ್ಲ, ಈಗ ನಿಮ್ಮ ಹತ್ರ ಇದೆ ಆ ಲಿಸ್ಟು? ಈಗ 1, 2, 3, 4ಅಲ್ಲಿ ಇದೆ ಅಂತ ಕೊಡಿ ನನಗೆ ವಾಟ್ಸಪ್ ಇಮಿಡಿಯೇಟ್.
ಹಾಂ, ಇದೆ ಮೇಡಮ್, ಇದೆ. ನಾನು ವಾಟ್ಸಪ್ ಮಾಡ್ತೀನಿ, ಕಳಿಸ್ಕೊಡ್ತೀನಿ.
ನಾನು DC exercise ಅವರೇ ಬರಕ್ಕೆ ಹೇಳ್ತೀನಿ ಈಗ.
ಸರಿ.
Okay madam.
ನಕಲಿ ಸಾಗುವಳಿ ಚೀಟಿ ಬಗ್ಗೆ ತಾವೇನು ಇದುವರೆಗೆ ಏನಾಗಿದೆ ಕ್ರಮ?
ಇಲ್ಲ, ಈಗ FIR ಆಗಿದೆ ಅಂತ AC ಅವ್ರು ಹೇಳಿದ್ರು.
Ma'am, enquiry ಪ್ರಾಸೆಸ್ಸಲ್ಲಿ ಇದೆ ಅದು, Enquiry process.
ಪರಿಶೀಲಿಸಿ ಮೇಡಮ್.